ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. AnuSannu Gowda YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಫ್ರೆಂಡ್ ಗೌಡಗೆರೆ ಚಾಮುಂಡೇಶ್ವರಿಗೆ ಹೋಗ್ತಾ ಇದ್ದೀವಿ. ಮದ್ದೂರಲ್ಲಿದ್ದೀವಿ ಗೈಸ್, ಇನ್ನ ಬಸ್ಸೇ ಬಂದಿಲ್ಲ ಗೈಸ್. ನಾವೀಗ ಮಲ್ಲನಕುಪ್ಪೆ ಗೇಟಲ್ಲಿ ಇದ್ದೀವಿ, ಇವಾಗ ಹೋಗ್ಬೇಕು ಇದೆ ಅಂತೆ. ಮತ್ತೆ ಫಸ್ಟು ಗೈಸ್ ಬಂದಿರೋದು ನಾವು. ನಾವು ಅಲ್ಲೇ ಗೇಟಲ್ಲಿ ಪೂಜೆಗೆ ಸಾಮಾನೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ.
ಆ ಕಡೆ.
ಜಕ್ನಳ್ಳಿ ಹಿಂದೆ.
ಅಕ್ಕ, ನಮ್ದು ಇಲ್ಲಿ ನಮ್ಮ ಮಾವ ಇರೋದು ಅವರು.
ಜಕ್ನಳ್ಳಿ ಮುಂದೆ, ಶಂಭುನಳ್ಳಿ ಹಿಂದೆ.
ಅವರು ಕ್ವಾರ್ಟರ್ಸ್ ಸೇರ್ಕೊಂಡ್ರೆ ಆಗ್ಲೇ ಅವರು ಜಮೀನ್ ಗಿಮೀನ್ ಎಲ್ಲ.
ಬಸ್ಸೇ ಬಂತು, ಆಟೋ ಕೊಂಡೋಗಿದ್ದು.
ಅವರು ಒಂದ್ ಸೀಟ್ಗೆ 20 ರೂಪಾಯಿ ಕೇಳ್ತಿದ್ದಾರೆ.
ನೋಡಿ ಗೈಸ್, ನಾವು ಚಿಕ್ಕ ಮಕ್ಕಳು ನೋಡಿದ್ರೆ ಕರ್ಕೊಂಡೋಗಲ್ಲ ಅಂದ್ಬಿಟ್ರು. ಬಸ್ಸೇ ಬಂತು. ನೀವೆಲ್ಲ ನೋಡಿದ್ರಿ?
ಮದ್ದೂರಲ್ಲಿ ನಮ್ಮ ಮುಂದೆನೆ ನಿಂತಿದ್ರಲ್ಲ ನೀವು.
ನೀವು ಬೇರೆ ಬಸ್ಸಿಗೆ ಬಂದ್ರಾ?
ಇಲ್ಲ, ಹಾ, ಬೇರೆ ಬಸ್ ಬಂದ್ವಿ.
ನೀವು ನಮ್ ಜೊತೆ ಬಂದಿದ್ದೀರಿ, ನಾವು ಜೊತೆ ಹೋಯ್ತಿದ್ವ.
ಇದು ಅಲ್ಲಿಂದನೇ ಬಂತಾ?
ಹ್ಞೂ.
ಇಲ್ಲ, ಇದು ನಾವು ಇಲ್ಲಿ ಬಂದು ಇಳ್ಕೊಂಡು.
ಬಾ.
ಕೊನೆಗೂ ಬಂದ್ವಿ.
ಬಂದ್ವಿ, ಕೊನೆಗೂ ಬಸ್ ಇಳಿದ್ವಿ. ಇನ್ನು ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗ್ತಾ ಇದ್ದೀವಿ.
ನಡ್ಕೊಂಡು ಹೋಗ್ತಿದೀವಿ.
ಬಿಸಿಲು.
ಇವರು ತುಂಬಾ ಬಿಸಿಲೈತೆ. ಅಯ್ಯೋ, ಜಾರ್ಬಿಟ್ಟು.
ಹುಷಾರು ಹುಷಾರು.
ಇಲ್ಲೇ ಬಾ, ಆಫ್ ಮಾಡಿ.
ತುಂಬಾ ರಶ್ ಐತೆ. ಗೈಸ್, ದಿನ ಈ ಕಡೆ ಬಿಡ್ತಿದ್ರು, ಈ ಕಡೆ ಎಲ್ಲ ಬಳಸ್ಕೊಂಡ್ ಬರ್ಬೇಕಿತ್ತು. ಇವತ್ತು ರಶ್ ಇಲ್ಲ ಅಲ್ವಾ, ಅದಕ್ಕೆ ಹಿಂಗೆ ಬಿಟ್ಟಿದ್ದಾರೆ ಅನ್ಸುತ್ತೆ. ಅಯ್ಯೋ. ದೇವ್ರ ದರ್ಶನ ಮಾಡ್ಕೊ ಬಂದು ಆಚೆ ಇಲ್ಲೆಲ್ಲ ಕಾಯಿ ಅಂಟಿಸ್ತಿದ್ದಾರೆ.
ಅಕ್ಟೋಬರ್ 2ನೇ ತಾರೀಕುವರೆಗೂ 11.
ಗೈಸ್, ನಮ್ಗೆ ಅಷ್ಟು vlog ಮಾಡಕ್ ಬರಲ್ಲ, ಇವಾಗ ಮಾಡ್ತಾ ಇದೀವಿ. ಚೆನ್ನಾಗಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಗೈಸ್, ಕಾಯಿ ತಗೊಬರಕ್ ಹೋಗ್ತಾ ಇದ್ದೀವಿ. ಎಲ್ಲೇ?
ಅಲ್ಲಿ ನಡಿ, ಅಲ್ಲಿ ಅಂಗಡಿಲಿ ಕೇಳೋಣ.
ದೇವಸ್ಥಾನ ಮುಂಭಾಗ ಇದೆ.
ಬಸವನವರ
ಕಾಯಿ ತಗೊಳಕ್ಕೆ ಟೋಕನ್ ಕೊಟ್ಟ ನೋಡಿ.
ಅವಳಿಗೊಂದು ನನ್ಗೊಂದು.
ಇಬ್ರು ಕಟ್ತಾ ಇದೀವಿ. ಇವಳಿಗೆ ಒಳ್ಳೆ ಗಂಡ ಸಿಗ್ಲಿ ಅಂತ ಕಟ್ತಾವಳೆ.
ಫ್ಯೂಚರ್ಗೆ.
ಇಸ್ಕೊಂಡ್ವಿ. ಯಾವ ಥರ ಲೈಫ್ ಪಾರ್ಟ್ನರ್ ಸಿಗ್ಬೇಕು ಉಮಾ ಅವ್ರೆ? ಯಾವ ಥರ?
ಯಾವ ಥರ ಅಂದ್ರೆ ಯಾವ ಥರ ಹೇಳಿ, ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಲ್ವಾ?
ಗೈಸ್ ನೋಡಿ ಏನು ಹೇಳ್ತಾವಳೆ, ಕಮೆಂಟ್ ಬಾಕ್ಸ್ ನಿಮ್ಮದೇ.
ಸ್ವಚ್ಛತೆ ಕಾಪಾಡೋಕ್ಕೆ ಭಕ್ತಾದಿಗಳು ಸಹಕರಿಸಬೇಕು.
ಗೈಸ್ ಇವಳು ಕೊಟ್ಬಿಟ್ಟಿದ್ದೀನೆಲ್ಲ ಇಟ್ಕೊ ಅಂತ ಪಾಪ.
ಹಿಡ್ಕೊಳಕ್ ಆಯ್ತಿಲ್ಲ.
ಇಟ್ಕೊಳಕ್ ಆಯ್ತಲ್ವಂತೆ ಪಾಪ, ಅವಳಿಗೆ ಹುಷಾರಿಲ್ಲ. ಅಮ್ಮು ಇಲ್ಲೇ ಹೋಗ್ಬೋದು ಬಾ. ಗೈಸ್ ಅಲ್ಲಿ ಕಾಯ ನ್ಯೂನ್ಸ್ ಕೊಟ್ಟರು ಚಾಮುಂಡೇಶ್ವರಿಗೆ. ಇಲ್ಲಿ ಬಸಪ್ಪನ ಹತ್ರ ಬಂದ್ಬಿಟ್ಟು 7 ಸುತ್ತು ಪ್ರದಕ್ಷಿಣೆ ಹಾಕ್ಬಿಟ್ಟು ಕಟ್ಬೇಕಂತೆ.
ತುಂಬಾ ಬಿಸಿಲಿದೆ ಫ್ರೆಂಡ್ಸ್. ಶಪ ಬಿಸಿಲು, ಏನು ಬಿಸಿಲು ಗುರು.
ಏನಂತ ಕಟ್ತಿದ್ಯಾ?
ಫ್ಯೂಚರ್ಗೆ ಒಳ್ಳೆ ಗಂಡ ಸಿಗ್ಲಿ ಅಂತ.
ಅಯ್ಯೋ.
ಲಗೇಜ್ ಎಲ್ಲ ಅವಳ ಕೈಲಿ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಬಿಸಿಲೈತೆ, ಕಾಲೆಲ್ಲ ಸುಡ್ತೈತೆ.
ಮತ್ತೆ ಮೈಸೂರು ಮನೆ ಮೇಲೆ ಹೆಬ್ಬಾಗಿಲು, ಹೆಬ್ಬಾಗಿಲು ಮುಖಾಂತರ ಲೈನ್ ಬರಬೇಕು ಭಕ್ತಾದಿಗಳು.
ಇನ್ನೊಂದ್ ಸ್ವಲ್ಪ.
ಅಲ್ಲ ಕೆಲಸಪ್ಪ ಶಿವಕುಮಾರಣ್ಣ ಗಂಗಾಧರ್.
ಇನ್ನೊಂದು ಪ್ಯಾಕೆಟ್ ಅಲ್ಲಿ ಬಿಡೋಣ.
ಇನ್ನೊಂದು ಐತೇನೆ?
ಅಲ್ಲಿ ಬಿಟ್ಬಿಡೋಣ. ಇದು ಪೂಜೆ ಇದಾಗುತ್ತಲ್ಲ.
ಹಾಂ.
ದೀಪಕ್ಕೆ ಬಿಡೋಣ.
ಹಾಂ, ಅದನ್ನೇ ಮಾಡು.
ಹಾಗೆ ಇಲ್ಲಿ ಬಸಪ್ಪ ಕೂಡ ಇದೆ. ಅಲ್ಲಿ ನಾವು ಏನಾದರೂ ಬೇಡ್ಕೊಂಡ್ರೆ ಮನಸ್ಸಲ್ಲಿ ಈಡೇರುತ್ತಂತೆ, ಆಶೀರ್ವಾದ ಕೂಡ ಮಾಡುತ್ತೆ.
ಹಿಂಗೆ ಹೋಗಲ್ವಾ?
ಇಲ್ಲಿ ದಾಸೋಹದಲ್ಲಿ ಊಟ ಕೊಡ್ತಾರೆ. ಆದರೆ ನನ್ನ ಫ್ರೆಂಡ್ಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅವಳು ಬಾಕ್ಸ್ ತಂದಿದ್ದಾಳೆ, ಉಪ್ಪು ಸಾಂಬಾರು ತಂದಿದ್ಲು. ಅವಳು ಉಪ್ಪು ಸಾಂಬಾರೇ ಊಟ ಮಾಡಿದ್ಲು. ನಾನಲ್ಲಿ ಪ್ರಸಾದ ಕೊಟ್ಟರಲ್ಲ, ಅದನ್ನೇ ಊಟ ಮಾಡಿದೆ. ತುಪ್ಪ ಸಾಂಬಾರು.
ಗೈಸ್ ಬಳೆ ಏನೋ ಚೆನ್ನಾಗವೆ, ಆದರೆ ಕಾಸೇ ಇಲ್ಲ ಗೈಸ್. ಇವೆ ಬೇಡ ಕಣಕ್ಕ ಸಾಕು. ಗೈಸ್ ಬಸ್ಸಿಗೆ ಬಂದು ಕೂತಿದ್ದೀವಿ ಮದ್ದೂರು ಗಾಡಿಗೆ. ಜ್ಯೂಸ್ ಕುಡಿತಾವಳಕ್ಕ.
ಕಬ್ಬು ಜ್ಯೂಸು.
ಕುಡಿ ಕುಡಿ ಗೈಸ್. ಹೋಗಿ ಹೋಗಿ ಅದು ಯಾವ್ದೋ ಬೇರೆ ಬಸ್ ಹತ್ತಿದ್ಲು ಗೈಸ್. ಆಮೇಲೆ ಇದು ಅಂದ್ಮೇಲೆ ಇದು ಬಂದ್ಲು. ಯಾಕೆ ಹತ್ಕೊಂಡೋಗಿದೆ?
ನಮ್ ರೂಟ್ದು ಒಂದ್ ಕಡೆ.
ಇವತ್ತು ಬೇರೆ ರೂಟ್ ಹತ್ಸಿರಳು ನನ್ನ.
ಊರ್ಗ್ ಹೋಯ್ತಿರ್ಲಿಲ್ಲ, ಮೈಸೂರ್ಗ್ ಹೋಯ್ತಿದ್ವಿ.
ಮೈಸೂರಿಗೆ ಹೋಯ್ತಾ ಇದ್ವಿ.
ಹೋಗ್ತಿದೀವಿ. ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯ್ತು.
ಚೆನ್ನಾಗಿತ್ತು ಎಲ್ಲ.
ನೀವು ಬರ್ಬೋದು.
ಬನ್ನಿ ನೋಡಿ.
ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ದೇವ್ರ ಹತ್ರ ಬೇಡ್ಕೊಂಡು ಕಾಯಿ ಕಟ್ಟಿ, ಒಳ್ಳೇದಾಗುತ್ತೆ.
ನಮ್ಮ ಉಮಾ ಅವರು ಕಟ್ಟಿದ್ದಾರೆ.
ದೇವರು ತುಂಬಾ ಪವರ್ಫುಲ್ ಅಂತ ಹೇಳ್ತಿದ್ದಾರೆ. ಅಕ್ಕರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ ಹೊಸದಾಗಿ. ಅದಕ್ಕೆ ನೀವೇ ಸಾಥ್ ಕೊಡ್ಬೇಕು. ಲೈಕು, ಕಮೆಂಟು, ಶೇರು ಎಲ್ಲ ಮಾಡಿ ಸಪೋರ್ಟ್ ಮಾಡಿ ನಮ್ಮ ಹುಡುಗಿಗೆ. ಎಲ್ಲ ನಿಮ್ ಕೈಲಾಗಿದೆ. ನಿಮ್ಮಿಂದಾನೇ ಅಲ್ವಾ ನಾವು ಮುಂದೆ ಬರೋದು.
ಗೈಸ್, ಮಂಡ್ಯಕ್ಕೆ ಬಂದ್ವಿ. ಅಂತೂ ಇಂತೂ ನಮ್ಮೂರ್ ಮಂಡ್ಯ. ಮಂಡ್ಯದವ್ರು ಯಾರಾದ್ರೂ ನನ್ನ vlogs ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ಗೈಸ್.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.